ಮಯಾ ಮಾವನ್ ಕೈ ಹಿಡ್ಕೊಂಡ್ ಕುಂತಾಳ ಸುಂದ್ರಿ. ಪಾಪ, ಎಲ್ಲ ಹೊಂಟಿಮ್ಮ? ಹೊಲಕ್ಕ? ಹೊಲಕ್ಕ ಹೊಂಟಿ ಅಲ್ಲ? ಹ್ಞೂ, ನಾನು ಬರ್ಲಿ ಮಾಮ? ಯಾಕ ಹೋಗಲ್ಲ ಎಳಮಸಿಗ? ಬಾ ಮತ್ ನಮ್ ಜೊತೆರ. ಏನೇನು ಅಡ್ಗೆ ಮಾಡೇವಿ ಅಂತಂದ್ರೆ ಈಗ ಹೇಳೋದಷ್ಟ ಮಾಡ್ತೇನೆ ನಿಮ್ಗೆ, ಆಮೇಲೆ ತೋರಿಸ್ತೇನಂತ. ಉಣಗಡಬ, ಪುಂಡಿ ಪಲ್ಯ, ಮೆಣ್ಸಿನ್ಕಾಯಿ ಪಲ್ಯ, ಮತ್ತು ಅದಾದ್ಮೇಲೆ ಮಡ್ಕಿ ಕಾಳು ಪಲ್ಯ, ಮತ್ತು ಆಮೇಲೆ ಬದ್ನಿಕಾಯಿ ಪಲ್ಯ, ಮತ್ತು ಕಡುಬು, ಮತ್ತು ಏನು ಚೌಳಿಕಾಯಿ ಪಲ್ಯ, ಮತ್ತು ಇನ್ನೊಂದು ಯಾವ ಪಲ್ಯ ಎಲ್ಲ, ಅನ್ನ ಸಾರು, ಅನ್ನ ಸಾರು, ಕಟ್ಟಿನ ಸಾರು, ಮತ್ತು ಕರ್ಚಿಕಾಯಿ, ಹೋಳ್ಗೆ, ಸಜ್ಜಿ ರೊಟ್ಟಿ, ಜೋಳದ ರೊಟ್ಟಿ. ಮತ್ತು ಹೊಲಕ್ಕೆ ಬಂದೀವಿ ರೀ. ಈಗ ಇಲ್ಲಿ ಪೂಜೆ ಮಾಡ್ಕೊಂಡು ಹೋಗ್ಬೇಕು. ಇಲ್ಲಿಂದ ಮತ್ತೆ ಅಲ್ಲಿ ನಮ್ಮ ಹೊಲಕ್ಕೆ ಹೋಗ್ಬೇಕು. ಇನ್ನೂ ಇಲ್ಲಿ ಕಡಲೆ ಆಗಿದ್ದಿಲ್ಲ, ಈಗ ಹೂ ಬಿಟ್ಟಿತ್ತಿಲ್ಲ.
ಚಲೋ ಬರಿಗು.
ಇಲ್ಲಿ ಪೂಜೆ ಮುಗಿಸ್ಕೊಂಡ್ವಿ ರೀ ಪಟ ಪಟ. ಅಷ್ಟು ಪೂಜೆ ಮುಗಿಸ್ಕೊಂಡು ಇನ್ನು ನಾವು ಹೊಲಕ್ಕೆ ಹೊಂಟೀವಿ ನೋಡ್ರಿ ಇನ್ನು.
ಆ ಹೊಲದ ಪೂಜೆ ಮುಗಿಸ್ಕೊಂಬಂದು ಇಲ್ಲಿ ನಮ್ಮ ಹೊಲದ ದಾರ್ಯಾಗ ಕರೆಕಲ್ಲವ್ವ ಅಂತಂದು ಗುಡಿ ಐತ್ರಿ. ವರ್ಷಕ್ಕೆ ಒಂದ್ಸಲ ಏನು ಮಾಡ್ತೇವೆ ಅಂತಂದ್ರೆ ಎಲ್ಲ ದೇವರು ಇಲ್ಲೇ ನಮ್ಮ ಹೊಲದ ಹತ್ರ ಯಾವ್ಯಾವ ಅದಾವ ಅಲ್ಲೆಲ್ಲ ಏನು ಮಾಡ್ತೇವೆ ಅಂದ್ರೆ ಅಲ್ಲೆಲ್ಲ ಎಡೆ ತೊಗೊಂಡು ಹೋಗಿ ಬಂದುಬಿಡ್ತೇವೆ. ಇಲ್ಲಿ ಕರೆಕಲ್ಲವ್ವ ಕೊಟ್ಟು ಅಪ್ಪನೂ ಸಿಕ್ಕ್ರಲ್ಲೇ, ಅಲ್ಲಿಂದ ಮತ್ತೆ ಡೈರೆಕ್ಟ್ ನಮ್ಮ ಹೊಲಕ್ಕೆ ಬಂದುಬಿಟ್ವಿ. ಅಪ್ಪನೂ ಅಷ್ಟ್ರೊಳಗೆ ಬಂದ್ರೆ ಮತ್ತು ಇನ್ನೇನು ಲೇಟ್ ಆಗ್ತೈತೆ. ಆ್ಯಕ್ಚುಲಿ ನಾವು ಮನೆ ಬಿಟ್ಟಿದ್ದ ಲೇಟ್ ಆಗಿತ್ತು, 12:30 ಹಿಂಗಾಗಿತ್ತು. ಮತ್ತು ಇನ್ನೂ ಇಲ್ಲಿ ಅಪ್ಪನ ಇಲ್ಲೂ ಪೂಜೆ ಮಾಡಿ ಮತ್ತು ಬೇರೆ ಹೊಲಕ್ಕೂ ಪೂಜೆ ಮಾಡ್ಕೊಂಬರೋದು ಹೋಗೋದಿತ್ತು. ಅಲ್ಲೂ ಲೇಟ್ ಆಗ್ತೈತಿ ಅಂತ ಹೇಳ್ಬಿಟ್ಟು ಏನು ಮಾಡಿದೆ, ನಾನು ಇಲ್ಲೇ ಪೂಜೆ ಮಾಡ್ತೇನೆ ಅಂತ ಹೇಳ್ಬಿಟ್ಟು ಇಲ್ಲಿ ನಾನು ಪೂಜೆ ಮಾಡಿದೆ ನಮ್ಮ ಹೊಲದ್ದು. ಅಪ್ಪ ಅಲ್ಲಿ ಹೋದ್ರೆ ಪೂಜೆ ಎಲ್ಲ ಮುಗಿಸ್ಕೊಂಡು ದೀಪ ಒಟ್ಟು ನಿಂದಿರ್ಲೇ ಇಲ್ರಿಪ್ಪ, ಗಾಳಿಗೆ ಸ್ವಲ್ಪ ಹಂಗೂ ಹಿಂಗೂ ಮಾಡಿ ತೆಗ್ದು ಮಾಡಿ ಮಾಡಿದ್ದೆ, ನಿಂತಿತ್ತು ಪೂಜೆ ಆಗೋ ಮಟನು. ಅವಾಗ ಮತ್ತೆ ನಮ್ಮ ತಂಗಿ ಒಂದು ಬರಲಿ ಅಂತ ಹೇಳಿ ವೇಟ್ ಮಾಡತ್ತಿದ್ವಿ. ನೋಡ್ರಿ ನಮ್ಮ ಹೊಲ ಎಷ್ಟು ಮಸ್ತ್ ಕಾಣ್ಸಾಕತೈತಿ. ಓಕೆ, ಆಕಿನೂ ಜಸ್ಟ್ ಬಂದ್ಲು, ಸ್ವಲ್ಪ ಕುಂತ್ಲು. ಇನ್ನು ನಾನು ನಮ್ಮ ಹೊಲದ ಮಾಡ್ಕೊಂಬಂದೇನಿ ಅಂತ ಹೇಳಿದ್ಲು. ಹಾಗಾಗಿ ನಾವೇ ಮಾಡಿದ್ರೆ ಆತಂತ ಹೇಳಿ ನಮ್ಮ ಅಪ್ಪಾರು ಅಲ್ಲಿ ಹೋಗಿದ್ರೆ ಮತ್ತೆ ಇನ್ನು ಬಂದಿಂದ ಅವರು ಚಾಲು ಮಾಡ್ತಾರೆ ಇನ್ನು ಬೈಯಾಕ ಅಂತ ಹೇಳಿ. ಯಾಕಂದ್ರೆ ಸುಮ್ಮನೆ ಅವ್ರು ಅಲ್ಲಿ ಕಳಿಸಿ ನಾನೇ ಮಾಡ್ತೇನೆ ಅಂತಂದಿದ್ದೆ. ಅದಕ್ಕೆ ನಡಿಯವ್ವ ನಾನು ನೀನು ಮಾಡಿಬಿಡೋಣ ಅಂತ ಹೇಳಿದ್ರು ನಮ್ಮ ಅವ್ವಾರು. ಇವ್ರು ಹುಡುಗರಿಗಂತೂ ಮಸ್ತ್ ಮಜಾ ಮಾಡಕತ್ ಬಿಟ್ಟಿದ್ರು ಹೊಲದಾಗ. ಅದ್ರಾಗೂ ಕಡ್ಲಿ ಹುಳಿ ಇದ್ರೂ ನಮ್ಮ ಜಾಗ್ರವಿ ಹಂಗೆ ಅಡ್ಡಾಡಕತ್ ಬಿಟ್ಟಿದ್ಲು ರೀಪಾ, ನೋಡಕ್ಕೆ ಆಗಂಗಿಲ್ಲ. ಹುಳ್ಯಾಗ ಪುಣ್ಯಕ್ಕೆ ಪ್ಯಾಂಟ್ ಒಂದು ಹಾಕಿದ್ದೆ, ಚಲೋ ಆಗಿಬಿಟ್ಟಿತ್ತು. ಪಾಪ ಇಲ್ಲಿ ನಮ್ಮ ಅವ್ವಾರ, ನಾನು ದೂರ ದೂರ ಹೋಗಕ್ಕಿ, ಪಾಪ ಅವ್ರು ಅಲ್ಲೇ ಹೊಲದ ಅಲ್ಲೇ ಸುತ್ತಾಕವ್ರ ಪಾಪ. ಅದ್ರಾಗ ಮತ್ತು ನನ್ನ ಮಗಳು ಒಬ್ಬಾಕಿ ಹಿಂದಿಂದ ಹಿಂದಿಂದ ಅಂಥದ್ರಾಗ ಓಡೋಡಿ ಬರಾಕತ್ಬಿಟ್ಟೈತಿ ಹುಳಿ ಒಳಗೆ. ಮಸ್ತ್ ಮಜಾ ಮಾಡಿದ್ರು ನಮ್ಮ ಹುಡುಗರು ಅಂತೂ. ಅಂದ್ರೆ ಮೊದ್ಲಕ್ಕಿನ ಥರ ಏನು ಹುಳಿ ಇರಲಿ ಕಡ್ಲಿ ಸ್ವಲ್ಪ ನಾರ್ಮಲ್ ಐತಿ ಅಂದರೂ ಏನು ಓಡಾಡಿದ್ರಪ್ಪ ನಮ್ಮ ಮಕ್ಕಳಂತೂ. ಪೂಜೆ ಎಲ್ಲ ಮುಗೀತು. ಪೂಜೆ ಮುಗಿಸ್ಕೊಂಡು ಸ್ವಲ್ಪ ಹೊತ್ತು ಕುಂತು ನಮ್ಮ ಅಪ್ಪಾರು ಅಷ್ಟರೊಳಗೆ ಬಂದ್ರೆ, ಬಂದ ತಕ್ಷಣ ಸ್ವಲ್ಪ ಹೊತ್ತು ಕುಂತು ಅವ್ರೂ ಎಲ್ಲರೂ ಕುಂತು ಸ್ವಲ್ಪ ಮಾತಾಡಿ ಊಟ ಚಾಲು ಮಾಡಿದ್ವಿ. ಇದ ನೋಡ್ರಿ ನಮ್ಮ ಎಳ್ಳಮಾಸಿ ಸ್ಪೆಷಲ್ ಅಡ್ಗೆ. ನಾನು ಉಣ್ಗಡುಬು ಒಂದು ಮಿಸ್ ಮಾಡೇನಿ ಅದ್ರಾಗ. ನಾ ತಿನ್ನಂಗಿಲ್ಲರಿಪ್ಪ, ಅದಕ್ಕೆ ಹಾಕ್ಕೊಂಡಿರಲಿಲ್ಲ. ಅದೊಂದು ಬಿಟ್ಟು ಶೇಂಗಾ ಚಟ್ನಿ ಒಂದು ಬಿಟ್ಟು ಬಾಕಿ ಎಲ್ಲ ಹಾಕ್ಕೊಂಡಿದ್ದೆ. ಇದು ಮತ್ತು ಸಜ್ಜಿ ರೊಟ್ಟಿ, ಜೋಳದ ರೊಟ್ಟಿ ಎಲ್ಲ ಮಸ್ತ್ ಊಟ ಮಾಡಾಕತ್ತೀವಿ. ಸರಿ, ನಾವು ಊಟ ಮಾಡ್ಕೋತೇವೆ ಎಲ್ಲರೂ ಮಸ್ತ್ ಕಟ್ಟಾಕತ್ಬಿಟ್ಟಾರ. ರೊಟ್ಟಿ ತಿನ್ಲಾರ್ದವ್ರ ಸತ್ಯಕ್ಕೆ ರೊಟ್ಟಿ ತಿನ್ನಾಕತ್ತಾರ. ಅದ ನಮ್ಮ ಎಳ್ಳಾಮಸಿ ಸ್ಪೆಷಲ್ ಅಡುಗೆ. ಊಟ ಎಲ್ಲ ಮುಗಿಸ್ಕೊಂಡು ಸ್ವಲ್ಪ ಹುಡುಗರ ಜೊತೆ ಆಟ ಆಡಿ, ನೀರು ಬೀಳಿಲ್ಲ ಅಂದ್ರೆ ಅಟ್ಟತ್ತು ನೀರು ಹಾಕೊಂತ ಉಳ್ದಿದ್ ನೀರು ಇಲ್ಲಿ ಮಕ್ಕೊಂಡಿದ್ದಕ್ಕೆ ಹಾಕ್ಲಿ.
ಅಯ್ಯೋ ಶೇಟ್.
ಹ್ಞೂ, ನಿನ್ನ ಪೊಟ್ಟ. ಅಲ್ಲ ನೋಡಿಲ್ಲ, ಈ ಗಿಡದ ಮೇಲೆ ಮಕ್ಕೊಂಡಿವೆ ಇಟ್ಟತ್ತ ನಾವು ಮಕ್ಕೊಂಡ ಬಿಟ್ಟವು ಪಾಪ ನಾವು ಮಕ್ಕೊಂಡಿದ್ದಕ್ಕೆ. ಇವ್ನ ಎಬ್ಸರ್ ಯಾರ ಅಂತ ನಾ ದಿನ ಎದ್ದು ಗಿಡಕ್ಕೆ ನೀರು ಹಾಕಾಗತ್ತ, ಈ ಮಕ್ಕೊಂಡ ಗಿಡಕ್ಕೆ ನೀರು ಹಾಕೋದು ಬಿಟ್ಟು.
ಒಂದ್ ಬಾಟ್ಲಿ ಐತ್, ನೀರ್ ತೆಗ್ದ್ ಹಾಕ್ಲೇನು?
ಶಿವ ಶಿವ, ಸಾರಿ, ವಿಡಿಯೋ ಮಾಡೋಕ್ಕಾಗಲಿಲ್ಲ. ನಮ್ಮ ಜಾಗ್ರೆ ಸ್ವಲ್ಪ ಜಾಸ್ತಿ ಕೆಮ್ಮಾಗಿತ್ತು, ಆಕಿನ ಮಲಗಿಸಿ ಆಕಿ ಜೊತೆನೂ ನಾವು ಮಲ್ಕೊಂಡ ಬಿಟ್ವಿ. ಈಗ ಅವ್ರ ಗಾಡಿ ಹೋಗ್ಯಾವ ಮುಂದಲ್ಲೇ. ಈಗ ನಾವು ಈಗ ಹೊಂಟೆ ನೋಡ್ರಿ. ಬಾ ಪಪ್ಪು. ಎತ್ಕೊಲೆ ಅಮ್ಮ, ಜಾನು ಎತ್ಕೊಲೆ ಅಪ್ಪಾಜಿ.
ಚಪ್ಪಲ್.
ಹ್ಞೂ ಬಾ, ಅಕ್ಕ ಅದ ಬಾ, ಎತ್ಕೋತೇನೆ ಬಾ.
ಹ್ಮ್, ಅಕ್ಕ ಅಲ್ಲಿ ಹೋದ್ ನೋಡಕ್ಕ, ಅಲ್ಲಿ ಹೋದ್ಲ. ಹಿಂಗ ಅರ್ಗಿ ಹೋಗುಲ್ಲ ಅಕ್ಕ.
ಹಾಂ, ಅಷ್ಟ ಮಾಡೋಣ ಬಾ. ಹಾಂ, my question is, ಚರ್ಗ ಚೆಲ್ಲೋದು ಎದಕ್ಕಂತಾರೆ?
ಚರ್ಗ ಚೆಲ್ಲೋದು ಎದಕ್ಕಂತಾರ ಅಂದ್ರ, ನಾವು ವರ್ಷ ಪೂರ್ತಿ ಇಲ್ಲೇ ತಿಂದು ಹೊರಗಡೆ ಹೋಗ್ಬಿಡ್ತೀವಿ. ಅಟ್ಲೀಸ್ಟ್ ಇವತ್ತೊಂದಿನ ಆದ್ರೂ ಇಲ್ಲಿ ಬೆಳೆದಿದ್ದು ಇಲ್ಲೇ ತಿಂದು ಇಲ್ಲೇ ಮುಗಿಸಿ ಹೋಗ್ಬಿಡ್ಬೋದು.
ಹಂಗ ಓಕೆ.
ಮಮ್ಮಿ ಅಕ್ಕ, ಮಮ್ಮಿ ಅಕ್ಕ.
ಅಕ್ಕ ಅಲ್ಲಿ ಹೋಗಿ ಆಡಲ್ಲ.
ಇವ್ರದ್ದು ಆಗಿಲ್ಲ ಇನ್ನೂ ಸ್ವಲ್ಪ ದಿನ ಅದ.
ಕಳ್ಳಿ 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 ಕಡ್ಲಿ ಕಳ್ಳಿ ಕಡ್ಲಿ ಕಳ್ಳಿ ನೋಡ್ರಿ, ಇಲ್ಲೇ ಹೊಲ ನಮ್ದೈತಿ. ಈ ಹೊಲದಂಗೆ ಕಡ್ಲಿ ಹೆಚ್ಚಿಗೆ ನೋಡೋಕ್ಕಿಂತ ಆ ಹೊಲದಂಗೆ ಕಡ್ಲಿ ಹೆಚ್ಚಿಗೆ ನೋಡತ್ತ.
ನಮ್ದ್ರಾಗ ಕಡ್ಲೆ ಆಗಿಲ್ರಿಪ್ಪ ಅದಕ್ಕೆ ಲೇ ಆ ಹುಡುಗಿಗೆ.
ಹ್ಞೂ, ಈಗ ನೋಡ್ತಾ ಈಗ ಆ ಹುಡುಗಿಗೆ ಅಂತ ಹೇಳ್ತಾ.
ಏ, ಇದು ಸುಲ್ದೇನ್ ತಗೊಮ್ಮ ಕಾಳು.
ಅಯ್ಯೋ
ಹ್ಮ್ ಹ್ಮ್, ಹಿಡ್ಕೊ.
ನೋಡ್ರಿ, ತಾಯಿ ಮಗಳ ಪ್ರೀತಿ ನೋಡಕ್ಕಾಗಲ್ತು.
ನಿನಗೇನ್ ನೋಡಕ್?
ಅಂತ ಸಾಕಾತ ಕೈ ನೋಡ್ರಿ. ಕೈ ಹಿಡ್ಕೊರಿ, ಹಗರ್ಕ ಬರ್. ಚಪ್ಪಲ್ ಹಾಕ್ಲನ? ಬೇಡ. ಮುಳದಲ್ಲಿ ಇಲ್ಲಲ್ಲ. ಇದು ಹೆಂಗೆ ನಡೀತಂತ ಇದು ಬಾ. ಯಾಕ ಕಡ್ಲಿ ತಿಂತಿ? ಓಕೆ, ನಮ್ಮ ಎಳ್ಳಮಸಿ ಇಷ್ಟಿತ್ತು ನೋಡ್ರಿ. ಬಂದ್ವಿ, ದೇವ್ರ ಪೂಜೆ ಮಾಡಿ, ಹುಲ್ಲುಲ್ಗೋ ಚಲಂಬ್ರಿಗೋ ಮಾಡಿ, ಊಟ ಹೊಟ್ಟೆ ತುಂಬ ತಿಂದು, ಮಕ್ಕಳಿಗೆ ಊಟ ಮಾಡಿಸಿ, ಸ್ವಲ್ಪ ಮಾತುಕತೆ ಡಿಸ್ಕಷನ್ ಎಲ್ಲ ಮುಗಿಸ್ಕೊಂಡು ಬಾಗುನ್ ಮನೆ ದಾರಿ ಹಿಡಿದ್ವಿ. ಇಷ್ಟ ನೋಡ್ರಿ. ಜಲ್ದಿ ಜಲ್ದಿ ಬರ್ಬೇಕು ನೀನು. ಓನ ಯಪ್ಪ ಸಾಕಾಕತ್ತಾಳಿಕಿ ಸುಂದ್ರಿ. ಏನ ಹಂಗೆ ನೋಡಿದ್ರೆ ಹೆದರಿಕೆ ಆಕತ್ ನನಗೆ. ಬಾ ಹೋಗುನ ಬಾ ಅಮ್ಮ, ಅಜ್ಜರ್ ಬಿಟ್ಟು ಹೋಗ್ತಾರ ಗಾಡಿ ಮೇಲೆ. ಬರ್ತಿಲ್ಲ? ಹೋಕೆ ನೋಡು, ನಾ ಹೋಕೆನಾ. ಆ ಕಡ್ಲಿ ಬರಂಗಿಲ್ಲ ಬಿಡಂಗಿಲ್ಲ, ತಾನ ಸುಲ್ಕೊಂಡು ತಾನ ತಿನ್ಬೇಕು ಅನ್ನೋದು ಎಟ್ಟಿದ್ದಿತ್ತು ನೋಡ್ಕಿ. ನೋಡ್ರಿ ಕಿನಾಲ್ ಇಲ್ಲೇ ನಮ್ಮ ಹೊಲದ್ದು. ಇದು ನಮ್ಮ ಹೊಲ ಅಲ್ಲ, ನಮ್ದು ನಮ್ದು ಅಚ್ಚಿ ಕಡೆ ಐತಿ. ಯಾತಕ್ಕೋ ಇದಾರ ಗಿಡ. ಏ ನಿಂಗೊಂದು ಹಣ್ಣಿನ ನೆನಪೈತನ್ಲೇ ಇಲ್ಲೇ?
ಹಾ, ಇಲ್ಲೊಂದ್ ಗಿಡ
ಅದು ಕಾಕಿ ಹಣ್ಣಲ್ಲ ಅಪ್ಪ, ಅದು ಸಣ್ಣದ ಹಣ್ಣು ಇರ್ತೈತಲ್ಲ, ಅದು ಯಾವ್ದು ಕಾಕಿ ಹಣ್ಣು ಅಲ್ಲಪ್ಪ ಅದ? ಕಾಕಿನ ಇಲ್ಲ ನೋಡಪ್ಪ ಈಗ ಅದ. ಹಾ ಹಾ
ನೀರ ಬರ್ಲಿಲ್ಲ ಅದು.
ಬರ್ಲೆ ದಾಟು ಹೋಗಿ ಜಗಿಲ್ಲ ಸರಿ ಜಿಗಿದ್ ಬಿಡ್ತೇನತ್ತ. ಸರಿ ಇಟ್ಟ ಬಿಟ್ಟೆ ಕಾಲು. ಯಾವುದೋ ಒಂದು ವಿಷಯಕ್ಕೆ ನಗಾಕತ್ತೇವಿ. ಅವು ಕಾಕಿ ಹಣ್ಣು ಅಂತಂದು ಇರ್ತಿದ್ವು ರೀ, ಭಾಳ ಅಂದ್ರೆ ಭಾಳ ರುಚಿ ಇರ್ತಿತ್ತು. ಅದಕ್ಕೇನ ಒಂದು ಕಳ್ಳ ಅಂತಂದು ಕಳ್ಳ ಇರ್ತೈತೆ ಅಂತಂದ್ರೆ ಹೊಟ್ಯಾಗಿನ ಕಳ್ಳು ಉಪವಾಸ ಇರುತ್ತಂತ ಆ ಹಣ್ಣಿನ ಸಂಬಂಧ.
ಹಣ್ಣು ತಿಂದಾಗ ಕಳ್ಳ ಹುಷಾರಾಗತ್ತೆ.
ಹಾಂ, ಹಣ್ಣು ಅದು ಹಣ್ಣು ತಿಂದಾಗ ಕಳ್ಳು ಹುಷಾರಾಗುತ್ತಂತೆ.
ಈಗ ಹೋಗಿ ಅಂತಂದ್ರ
ಅತ್ತ ಬಂದು ಬಿಡಕ್ಕೆ ಊಟ ಗೀಟ ಮಾಡ್ಕೊಂಡು ಹೋಗ್ತಿದ್ದೆ.
ನೀರು ಕುಡಾಕಿರ್ಲಾಕ.
ಅದಾವ ನೋಡ್.
ಬೇಕನ?
ಏ ಇಲ್ಲ ತಡಿ.
ಅಯ್ಯೋ ಪಾಪ ಅಪ್ಪ ನೀರು.
ಯಾರ್
ಓಕೆ, ಹೊಲದಿಂದ ಇವಾಗ ಜಸ್ಟ್ ಮನೆಗೆ ಬಂದ್ವಿ ರೀ. ಮನೆಗೆ ಬಂದು ಅವ್ವಾರ ದೀಪ ಅದು ಹಚ್ಚಿದ್ರಿ. ಈಗ ಎಲ್ಲ ದೀಪ ಹಚ್ಕೊಂತ್ರಿ. ನಾವಂತೂ ಹಂಗೆ ಕುಂತಿದ್ದೆ, ಬಂದು ಸುಸ್ತಾಗಿತ್ತು. ಆಮೇಲೆ ಮೆಹಂದಿ ನಿಮಗೆ ಬೆಳಗ್ಗೆ ತೋರ್ಸೋದು ಮರ್ತಿದ್ದೆ ನಾನು. ಇನ್ನೇನು ಅಪ್ಲೈ ಮಾಡ್ಕೊಂಡಿದ್ದೆ ನೋಡಿರಿ, ಮೆಹಂದಿನ ಹಾಕ್ಕೊಂಡಿದ್ದೆ ಕೈಗೆ. ಎಷ್ಟು ಚಂದ ಬಂದೈತಿ, ನಾನು ಹಚ್ಕೊಂಡೀನಿ ಮೆಹಂದಿ. ಸೊ ಈ ಥರ ನೋಡಿರಿ, ಇಷ್ಟು ಹಿಂಗಾಗೈತಿ. ಅದು ಇನ್ಸ್ಟಂಟ್ ಮೆಹಂದಿ ಅಂತಾರಲ್ರಿಪ್ಪ, ಆ ಮೆಹಂದಿ ಇದು ಹೋಗೇ ಬಿಟ್ಟೈತೆ ಆಗಲೇ ತೋರಿಸೋ ಅಷ್ಟೊತ್ತಿಗೆ. ಸೊ ಇವ್ರು ಸೀಗೆ ಉಣಿ ಹೋಗ್ತಾರ, ಅವ್ರು ಎಳ್ಳಮಾಸಿ ಹೋಗ್ತಾರ, ನಮ್ಮ ಮನ್ಯಾಗ ಎಳ್ಳಮಾಸಿಗೆ ಹೋಗ್ತೀವಿ. ಆಮೇಲೆ ಇವತ್ತಿಂದ ಇಷ್ಟು ವ್ಲಾಗ್ ನೋಡ್ರಿ. ಎಲ್ಲರಿಗೆ ಹೆಂಗೆ ಅನಿಸ್ತು? ದವಾಖಾನಿಗೆ ಹೋಗಂತ ಹೋಗ್ಬೇಕು. ಸೊ ದವಾಖಾನಿಗೆ ಹೋದ್ರೆ ವಿಡಿಯೋ ಗಿಡಿಯೋ ಮಾಡೋಕೆ ಆಗಂಗಿಲ್ಲ ರೀ, ಯಾಕಂದ್ರೆ ಸುಮ್ಮನೆ ಈಕಿನ ಹಿಡ್ಕೋ ಅಥವಾ ಫೋನ್ ಹಿಡ್ಕೋ, ಯಾರು ಹಿಡ್ಕೋಬೇಕು ಅನ್ನೋದು ಗೊತ್ತಾಗಂಗಿಲ್ಲ. ಅದ್ರ ಸಂಬಂಧ ಇವತ್ತಿನ ವ್ಲಾಗ್ನ ಇಷ್ಟಕ್ಕೆ ಮುಗಿಸ್ತೀನಿ. ಆಮೇಲೆ ಎಲ್ಲರಿಗೂ ವಿಡಿಯೋ ಹೆಂಗೆ ಅನಿಸ್ತು? ಎಲ್ಲರಿಗೂ ವಿಡಿಯೋ ಇಷ್ಟ ಆದರೆ ಏನು ಮಾಡ್ಬೇಕು ಹೇಳ್ರಿ? ಲೈಕ್ ಮಾಡಬೇಕು, ಶೇರ್ ಮಾಡಬೇಕು, ಕಮೆಂಟ್ ಮಾಡಬೇಕು. ಯಾರು ಹೊಸಬ್ರು ನನ್ನ ಚಾನಲ್ ನೋಡಕತ್ತೀರಿ, ಮರೀದೆ subscribe ಮಾಡ್ಕೋಬೇಕು. ನಾನು ನಿಮಗೆ ಮತ್ತೆ ನೆಕ್ಸ್ಟ್ ವ್ಲಾಗ್ ಒಳಗೆ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.